ರೂಪಣ ಎಲ್ಲಿ ಬನ್ನಿ, ಅಲ್ಲಿ ಆ ಕಡೆ ನಿಲ್ಸಿದ್ದೀನಿ, ಇಲ್ಲೇ ಬನ್ನಿ. ಎಲ್ಲಿ ಅಲ್ಲೇ ರೀ, ಹಂಗಾರೆ ಹಂಗೆ ಬಂದ್ಬಿಡ್ತೀನಿ. ಹಾಂ ಅಲ್ಲ.
ಅವನ್ನೂ ನಾವು ಹೃದಯದಲ್ಲಿಟ್ಕೊಂಡು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಕಳ್ಕೊಂಡಿರ್ತಕ್ಕಂಥ ಆ ವ್ಯಕ್ತಿಯ ಆತ್ಮಕ್ಕೆ ಮತ್ತೊಮ್ಮೆ ರೈತ ಕಲ್ಯಾಣದ ವತಿಯಿಂದ ನಾವು ಶಾಂತಿಯನ್ನು ಕೋರ್ತಾ, ಈ ದುಃಖವನ್ನು ಮರೆಸುವಂಥ ಶಕ್ತಿಯನ್ನು ಆ ತಾಯಿಗೆ ಚಾಮುಂಡೇಶ್ವರಿನೇ ಕೊಡಲಿ, ಮಕ್ಕಳ ಭವಿಷ್ಯ ಉಜ್ವಲ ಆಗಿರಲಿ. ತಾವೇನು ಹೇಳಿದ್ರಿ ಅದನ್ನು ಹೊರತುಪಡಿಸಿ ಏನು MP ಅವರಿಗೆ ಹೇಳಿದರು ಆ ಮಾತಿಗೆ ಅವರು ಒಲೆ ಹೋಗೊಟ್ಟು ಏನೂ ಮಾತನಾಡದೆ ಯಾರ ಹೆಸರು ಕೊಡಬೇಕು ಅಂತ ಕೇಳ್ತಿದ್ದಾರೆ. ಅದು ಎಷ್ಟು ಕೊಡ್ತೀರಂತ ತಾವೇ ನೇರವಾಗಿ ನಿಮ್ಮ ಬಾಯಿಂದನೇ ಹೇಳಿ, ನಿಮ್ಮ ಬಾಯಿಂದನೇ ಹೇಳಿ.
ಚೆಕ್ ಹಾಕ್ಸ್ಕೊಡ್ತೀವಿ ಸರ್. ಬಾಯ್ಬಿಟ್ಟು ಹೇಳಿ. 15 ಲಕ್ಷ MP ಅವರು ಹೇಳೋರೆ.
ಹಾಂ
ಇನ್ಶೂರೆನ್ಸ್
ಸರಿ, ಈಗ ಅವ್ರ ಮಿಸ್ಸಸ್ ಹೆಸರಿಗೆ ಕೊಡಿ. ಅದು ಆ್ಯಕ್ಚುಲಿ ಆ್ಯಸ್ ಪರ್ ಲಾ ಅವರಿಲ್ಲ ಅಂದಾಗ ನಾಮಿನಿ ಅವ್ರಿಗೆ ಹೋಗ್ಬೇಕಾಗತ್ತೆ. ನೀವು ಅವ್ರದ್ದು ಕಂಪ್ಲೀಟ್ ನೇಮು ಈಗಲೇ ಕೊಡಿ, ಅವ್ರು ಈಗಲೇ ಕೊಡ್ತಾರೆ.
ಇರಿ ಇರಿ.
ಕರೀರಿ ಅವ್ರನ್ನ. ತಮ್ಮ ನಾಲಿಗೆಯಿಂದ ಹೇಳಿದ್ದೀರ, ಅದೇ ರೀತಿ ಈ ಕ್ಷಣನೇ ನೀವು ಆ್ಯಸ್ ಪರ್ ಪ್ರೋಸೆಸ್ ಮುಗಿಸ್ಕೊಬಿಡಿ. ಇನ್ನೂ ಏನಾದರೂ ನಿಮಗೂ ಕಾನೂನುಬದ್ಧವಾಗಿ ಏನಾದ್ರು ಬೇಕಿದ್ರೆ ಅವ್ರ ಕಡೆಯಿಂದ ಅದನ್ನು ಕೂಡ ನೀವು ಮಾಡಿಸ್ಕೊಳ್ಳಿ. ನೋಡಪ್ಪ, ಏನಪ್ಪ ನಿಮಗೂ ಏನು ಬೇಕು ಕಾನೂನು ರೀತಿ ಅದನ್ನು ಬೇಕಾದ್ರೆ ನೀವು ಮಾಡಿಸ್ಕೊಳ್ಳಿ.
ಆಗಲಿ ಸರ್.
ಅಪ್ಪಿತಪ್ಪಿ ಏನಾದರೂ ಮುಂದೆ ನಿಮ್ಮ ಪಕ್ಕದ ಇನ್ನೊಂದು ಡಿಮ್ಯಾಂಡ್ ಇದೆ, ಇದು ರೈತ ಕಲ್ಯಾಣ ಸಂಘ ಡಿಮ್ಯಾಂಡ್ ಇದೆ. ನಮ್ಮ ಡಿಮ್ಯಾಂಡ್ ಈಗ ಹೇಳ್ತೀನಿ ನಾನು, ಕೇಳಪ್ಪ. ನಿಮ್ದು ಇದಿದೆಯಲ್ಲಪ್ಪ, ಏನದು ಪ್ಲ್ಯಾಂಟು, ಪ್ಲ್ಯಾಂಟ್ ಪಕ್ಕದಲ್ಲೇ ಅವನು ನಮ್ಮ ಅವ್ರ ಹುಡುಗ ಓದ್ತಿರೋದು.
ಅಣ್ಣ, ಇದರಲ್ಲಿ ಚೆಲ್ಕುಂದ ಪಕ್ಕದಲ್ಲಿ
ಏನೋ ಹುಡುಗನ ಹೆಸರು?
Icon school.
ಸ್ಕೂಲಲ್ಲಿ
ಐಕಾನ್. ಈಗ ಎಷ್ಟನೇ ಕ್ಲಾಸು?
ಹಾರ್ದಿಕ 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 ಅಂತ ಅಣ್ಣ.
ಮೂರನೇ ಕ್ಲಾಸ್.
6ನೇ ಕ್ಲಾಸ್. ನೀವು ಎಷ್ಟು ದಿನ ಪ್ಲ್ಯಾಂಟ್, ಒಂದು ನಿಮಿಷ ಇರು ಬ್ರದರು, ನೀವು ಎಷ್ಟು ದಿನ ನೋಡು ರಾಜೇಶ್, ನಿಮ್ಮ ಪ್ಲ್ಯಾಂಟ್ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಆ ಹುಡುಗನಿಗೆ ವಾರ್ಷಿಕವಾಗಿ ಏನಿದೆ ಆ್ಯನ್ಯುವಲ್ ಫೀಸ್ ದಯಮಾಡಿ ಆ ಹುಡುಗನ ಕಟ್ಸ್ಕೊಡೋದು. ಇದೊಂದು ನಮ್ಮ ರೈತ ಕಲ್ಯಾಣದಿಂದ ವಿದ್ಯಾಭ್ಯಾಸಕ್ಕೆ ನಿಮ್ಮ ಹತ್ರ ನೀವು ಯಾಕೆಂದ್ರೆ ನಿಮ್ಮ ಪ್ಲ್ಯಾಂಟ್ ಪಕ್ಕನೇ ಇರೋದು ಐಕನ್ ಗೊತ್ತಾನೆ, ಅಟ್ಲೀಸ್ಟು ಆ ಹುಡುಗನಿಗೆ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ, ಅಷ್ಟು ಹೆಲ್ಪ್ ಮಾಡ್ಕೊಡು. ಇದೊಂದು ನಿಮ್ಮ ಕಡೆಯಿಂದ ಹೆಲ್ಪ್ ಮಾಡ್ಕೊಡಪ್ಪ, ರಿಕ್ವೆಸ್ಟ್ ಇದು.
ಇವ್ರಿಗಾಯ್ತು, ಅವ್ರಿಗೆ ಆಕ್ಸಿಡೆಂಟ್ ಆಗಿ ಕಾಲ್ ಕಟ್ಟಾಗಿಲ್ವಲ್ಲ
ಆ ಹುಡುಗನ ಎಜುಕೇಷನ್ಗೆ ಏನು 40,000 50,000 ಅದು ಆ್ಯನ್ಯುವಲ್ ಹೇಳ್ತಿರೋದು ನಾನು, ಅದನ್ನು ಮಾಡಿಸ್ಕೊಡಪ್ಪ.
ಅವ್ರಿಗೆ
ನೀವು ಎಷ್ಟು ದಿನ ಇರ್ತೀರ ಅಷ್ಟು.
ಸಂಬಂಧ.
ಹಲೋ, ನಿನ್ನೆ ನಡೆದಂಥ ಭೀಕರ ರಸ್ತೆ ಅಪಘಾತದಲ್ಲಿ ನಿಧನರಾದಂಥ ನಮ್ಮ ರೈತ ಕಲ್ಯಾಣ ಸಂಘದ ಸದಸ್ಯನಾದಂಥ ಪ್ರೀತು ವಿಧಿವಶರಾಗಿದ್ದಾರೆ. ಇದು ನಿಜಕ್ಕೂ ತುಂಬ ನೋವನ್ನುಂಟು ಮಾಡಿದೆ.
ಸರ್ ಬಂದಿದೆ ನೋಡಿ.
ನಿಜಕ್ಕೂ ತಡ್ಕೊಳ್ಳೋಕ್ಕಾಗದೇ ಇರೋಷ್ಟು ದುಃಖ ನಮಗಾಗಿದೆ. ನಮ್ಮ ಕುಟುಂಬದ ಸದಸ್ಯನನ್ನೇ ಕಳ್ಕೊಂಡಂಥ ಒಂದು ನೋವು ನಮ್ಮಲ್ಲಿ ಕಾಡ್ತಾ ಇದೆ. ಇದನ್ನು ಹೊರತುಪಡಿಸಿ ಆ ಕುಟುಂಬಕ್ಕೆ ನಿಧನದ ಸುದ್ದಿಯನ್ನು, ಶಕ್ತಿಯನ್ನು ತಡ್ಕೊಳ್ತಕ್ಕಂಥ ಅಥವಾ ಅದನ್ನು ಮರೆಸುವಂಥ ಒಂದು ಶಕ್ತಿಯನ್ನು ಆ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಕರುಣಿಸ್ಲಿ ಅಂತ ಕೇಳ್ತಾ, ನಿಧನರಾದಂಥ ಪ್ರೀತಮ್ ಕುಟುಂಬ, ಪ್ರೀತಮ್ಗೂ ಕೂಡ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಕೇಳ್ತಾ, ಇವತ್ತು ಏನು ರಸ್ತೆ ಅಪಘಾತದಲ್ಲಿ ಮರಣ ಹೊಂದಿದಂಥ ಸಂದರ್ಭವನ್ನು ಅವಲೋಕನ ಮಾಡಿ ಕಾನೂನಿನ ಪ್ರಕ್ರಿಯೆಯನ್ನು ಹೊರತುಪಡಿಸಿ ಮಾನವೀಯತೆ ದೃಷ್ಟಿಯಿಂದ ಅಪಘಾತವನ್ನುಂಟು ಮಾಡಿ ಮರಣಕ್ಕೆ ದಾರಿ ಮಾಡಿಕೊಟ್ಟಂಥ ಸಂಸ್ಥೆ ಕೂಡ ಇವತ್ತು ಬಂದು ಮಾನವೀಯತೆ ದೃಷ್ಟಿಯಿಂದ ಆ ಕುಟುಂಬಕ್ಕೆ, ಆ ಕುಟುಂಬದ ಮುಂದಿನ ಭವಿಷ್ಯಕ್ಕೆ, ಕುಟುಂಬದ ರಕ್ಷಣೆಗೆ 15 ಲಕ್ಷ ರೂಪಾಯಿಗಳನ್ನು ಕೂಡ ಮೃತನ ಕುಟುಂಬಕ್ಕೆ ಸಾಂತ್ವನ ಹೇಳೋದ್ರ ಮುಖಾಂತರ ಒಂದು ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಬಹುಶಃ ರಾಮಲಿಂಗಂ ಕನ್ಸ್ಟ್ರಕ್ಷನ್ಸ್ ಕಂಪ್ನಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ನಾನು ಮಾಡ್ತೇನೆ. ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತ ತುಂಬಾ ಜಾಸ್ತಿ ಆಗ್ತಾ ಇದೆ. ದಯಮಾಡಿ ಅಪಘಾತ ಏನು 1988 ಮೋಟಾರ್ ಕಾಯ್ದೆ ವಾಯ್ದೆ ಇದೆ, ಈ ರಸ್ತೆ ಅಪಘಾತವನ್ನು ನಿಯಂತ್ರಣಿಸುವಂಥ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದಷ್ಟು ಹೊಸ ಯೋಜನೆಗಳನ್ನು, ಮಾನದಂಡಗಳನ್ನು ರೂಪಿಸಲಿ. ರಸ್ತೆಗಳಲ್ಲಿ ಅಪಘಾತಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಒಂದು ಕಾರ್ಯಪ್ರವೃತ್ತರಾಗಿ ಸಂಬಂಧಪಟ್ಟಂಥ ಆರಕ್ಷಕ ತಂಡದವರು ಕಾರ್ಯ ನಿರ್ವಹಿಸಲಿ ಅಂತಲೂ ಕೂಡ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನೊಂದ ಕುಟುಂಬದಕ್ಕೆ ಮತ್ತೊಮ್ಮೆ ನಮ್ಮ ರೈತ ಕಲ್ಯಾಣದ ಕುಟುಂಬದಿಂದ ನಾನು ಸಾಂತ್ವನ, ಧೈರ್ಯ ಹೇಳೋದ್ರ ಜೊತೆಗೆ ಅವರ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಸರ್, ನಿಮ್ಮ ಹೆಸರು?
ನಾನು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ಮಾತಾಡ್ತೀನಿ.
ಹಾಂ, ಇವ್ರು.
ಅಲ್ಲಿಗೆ ಬರ್ತೀನಿ.